ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನು ಶ್ವೇತಾ ಶೇಟ್. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಕಾಲ್ತುಳಿತದ ಘಟನೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದ ಅಕ್ಷತಾ ಮೃತಪಟ್ಟಿದ್ದಾರೆ. ಆಕೆಯ ಮೃತದೇಹ ಸಿದ್ದಾಪುರಕ್ಕೆ ಆಗಮಿಸಿದ್ದು ಇಡೀ ಕುಟುಂಬ ಶೋಕಸಾಗರದಲ್ಲಿ ಮುಳುಗಿದೆ.
ಇಪ್ಪತ್ತೇಳು ವರ್ಷದ ಅಕ್ಷತಾ ಮೂಲತಃ ಮಂಗಳೂರಿನ ಮೂಲ್ಕಿಯವಳಾಗಿದ್ದು ಸಿಎ ಪರೀಕ್ಷೆಯಲ್ಲಿ ಚಿನ್ನದ ಪದಕ ವಿಜೇತೆಯಾಗಿದ್ಲು. ಒಂದೂವರೆ ವರ್ಷದ ಹಿಂದೆ ಇಂಜಿನಿಯರ್ ಆಗಿರುವ ಸಿದ್ದಾಪುರ ನಗರದ ಆಶಯ್ ಜೊತೆ ವಿವಾಹ ಆಗಿತ್ತು. ಅಕ್ಷತಾ ಪೈ ಸಿಎ ಮುಗಿಸಿ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ಲು. ಗಂಡ ಹೆಂಡತಿ ಇಬ್ಬರೂ ಆರ್ಸಿಬಿ ಅಭಿಮಾನಿಗಳಾಗಿದ್ದು ನಿನ್ನೆ ಮಧ್ಯಾಹ್ನ ಕಚೇರಿಗೆ ರಜೆ ಹಾಕಿ ಇಬ್ಬರು ಆರ್ಸಿಬಿ ಟಿ ಶರ್ಟ್ ಧರಿಸಿ ರೋಡ್ ಶೋಗೆ ಭಾಗವಹಿಸಲು ತೆರಳಿದ್ರು. ರೋಡ್ ಶೋ ಕ್ಯಾನ್ಸಲ್ ಆಗಿದ್ರಿಂದ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಇಬ್ಬರು ತೆರಳಿದ್ರು. ಕ್ರೀಡಾಂಗಣದ ಗೇಟ್ ನಂಬರ್ ಹದಿನೇಳರಿಂದ ಒಳಹೋದ ದಂಪತಿಗಳು ಕಾಲ್ತುಳಿತವಾದಾಗ ಆಶಯ್ನಿಂದ ಬೇರ್ಪಟ್ಟಳು. ಈ ವೇಳೆ ಇಬ್ಬರೂ ಕಾಲ್ತುಳಿತಕ್ಕೊಳಗಾದ್ರೂ ಓರ್ವ ಮಹಿಳೆ ಆಶಯ್ನನ್ನ ರಕ್ಷಣೆ ಮಾಡಿದ್ರು. ಆದ್ರೆ ಅಕ್ಷತಾ ಜನರ ಕಾಲಡಿ ಸಿಲುಕಿ ಅಲ್ಲಿಯೇ ಮೃತಪಟ್ಟಿದ್ಲು.
ಆರ್ ಸಿ ಬಿ ಪರೇಡ್ ಇತ್ತು ಅಂತ ನಮಗೆ ಮಾರ್ನಿಂಗ್ ಗೊತ್ತಾಗಿತ್ತು. ಸೊ ಇನ್ಸ್ಟಾಗ್ರಾಮ್ ಇಂದ, ಇನ್ಸ್ಟಾಗ್ರಾಮ್ ಆರ್ ಸಿ ಬಿ ಪೇಜ್ ಇಂದ. ಸೊ ನಾನು ಮತ್ತೆ ನನ್ನ ವೈಫ್ ಡಿಸೈಡ್ ಮಾಡಿದ್ವಿ, ಸೊ ಹೋಗೋಣ, ಪರೇಡ್ ಇರುತ್ತಲ್ಲ ಅಂತ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ನಾನು ಮಧ್ಯಾಹ್ನ ಲೀವ್ ತಗೊಳ್ಳೋನಿದ್ದೆ ನಂದು ಆಫೀಸ್ ವರ್ಕಿಂದ, ಮತ್ತೆ ಅವಳು ಲೀವ್ ತಗೊಳ್ಳಲಿತ್ತು. ಸೊ ಹಾಗೆ ನಾವು ಮಧ್ಯಾಹ್ನ ಹೊರಟಿದ್ವಿ. ಈ ಜೆರ್ಸಿ ಎಲ್ಲ ತಗೊಂಡು ಅಲ್ಲಿ ಪರ್ಚೇಸ್ ಮಾಡಿ ಅಲ್ಲಿ ಪರೇಡ್ ಇರತ್ತಂತ ಹೋದ್ವಿ. ಅಲ್ಲಿ ನೋಡಿದ್ರೆ ಅಲ್ಲಿ ಪರೇಡ್ ಇಲ್ಲ, ಜಸ್ಟ್ ಫ್ರೀ ಎಂಟ್ರೆನ್ಸ್ ಇದೆ, ಲೈಕ್ ಫಾರ್ ಎಲ್ಲ ಆರ್ ಸಿ ಬಿ ಫ್ಯಾನ್ಸ್ಗೆ, ಲೈಕ್ ಏನೋ ಇವೆಂಟ್ ಇದೆ ಸಂಜೆ ಈವ್ನಿಂಗ್ ಅಂತ ಹೇಳಿದ್ರು. ಸೊ ನಾವು ಸರಿ ಅಂತ ಹೋಗ್ತಾ ಇದ್ವಿ. ಗೇಟ್ ನಂಬರ್ ಸೆವೆಂಟೀನ್ ಅವರು ಅಲ್ಲಿ ಫುಲ್ ಜನ ಇದ್ರು full. So gate number seventeen ಸ್ವಲ್ಪ ಓಪನ್ ಮಾಡಿದ್ರು ಅವರು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಸೊ ನಾನು ಅವಳು ಓಕೆ ಎಲ್ರಿಗೂ ಫ್ರೀ ಇದಲ್ಲ ಅಂತ ನಾವು ಹೋಗೋಣ ಅಂತ ಹೋದ್ವಿ. ಫುಲ್ ಜನ ಬಂದ್ಬಿಟ್ರು. ನಿಮ್ಗೆ ಗೊತ್ತಲ್ವಾ, ಲೈಕ್ ಸ್ಟೇಡಿಯಂ ಅಲ್ಲಿ ಓಪನ್ ಆಯ್ತು ಅಂದ್ರೆ ಎಷ್ಟು ಜನ ಬರ್ತಾರಂತ. ಫುಲ್ ಜನ ಬಂದ್ರು, ಫುಲ್ ನೂಕು ನುಗ್ಲಾಯ್ತು. ನಾನ್ ನಾನ್ ಬ್ಯಾರಿಕೇಡ್ ಸೈಡ್ ಅಲ್ಲಿ ಇದ್ದೆ, ಅವಳು ನನ್ ನನ್ ಕೈ ಇಟ್ಕೊಂಡು ಈ ಕಡೆ ಇದ್ದು. ಆ ಫುಲ್ ನೂಕು ನುಗ್ಲಾಯ್ತು, ಜನ ತಳ್ಳಿದ್ರು, ಬಿದ್ರು, ನನ್ ನನ್ ಮೈ ಮೇಲೂ ಬಿದ್ರು, ಅವಳ ಮೈ ಮೇಲೂ ಬಿದ್ರು ಫುಲ್ಲು. ಸೊ ನಾನ್ ಸೈಡಿಗೆ ಇದ್ದಿದ್ರಿಂದ ಆ, ಜನ ನನ್ಗೆ ಬಂದ್ಬಿಟ್ಟು ಎಳ್ದು ನನ್ಗೆ ಸುಮಾರು ಸುಮಾರು ಇದು ಸುಮಾರು ಹೊತ್ತು ಆಯ್ತು. ಅದೇ ತರ ನಾನಲ್ಲಿ ಹೆಲ್ಪ್ ಹೆಲ್ಪ್ ನಂಗೆ ಪ್ಲೀಸ್ ತೆಗೀರಿ, ಪ್ಲೀಸ್ ಇದ್ ಮಾಡಿ ಅಂತ ನಾನು ಹೇಳ್ದೆ. ನನ್ಗೆ ಎಳ್ದು ಸೈಡಿಗೆ ಹಾಕಿದ್ರು. ಬಟ್ ನನ್ಗೆ ಹೇಳಿಬೇಕಾದ್ರೆ ನನ್ನ ವೈಫ್ ಕೈ ತಪ್ಪೋಯ್ತು ನನ್ಗೆ. ಸೊ ಆಮೇಲೆ ನಾನು ಹುಡ್ಕ್ಲಿಕ್ಕೆ ಟ್ರೈ ಮಾಡಿದೆ. ಸುಮಾರಲ್ಲೆಲ್ಲ ಫುಲ್ ಜನ ಆಗಿದ್ರು, ಫುಲ್ ಟ್ರಾಫಿಕ್ ಪೊಲೀಸ್ ಎಲ್ಲ ಇದ್ರು. ಟ್ರಾಫಿಕ್ ಪೊಲೀಸ್ ಬಂದು ಲೈಕ್ ನಾನ್ ಅಲ್ಲಿ ನೋಡಿದಾಗ ಲೈಕ್ ಆಲ್ಮೋಸ್ಟ್ ಒಬ್ಬ ಅಂತೂ ಅಲ್ಲೇ ಹೋಗ್ಬಿಟ್ಟಿದ್ದ ಸ್ಪಾಟ್ ಅಲ್ಲೇ, ಸ್ಟ್ಯಾಂಪೇಡಿಂಗ್ ಇಂದ ಎಲ್ಲ ಫುಲ್ಲು.
ಆಮೇಲೆ ಅಲ್ಲಿ ಟ್ರಾಫಿಕ್ ಪೊಲೀಸಿಗೆಲ್ಲ ಕೇಳಿದೆ ನಾನು, ಈ- ಈ ತರ ಜೆರ್ಸಿ ಹಾಕಿದ್ರೆ ಯಾರಿಗಾರು ಲೇಡೀಸಿಗೆ ನೋಡಿದ್ರ ನೀವು ಅಂತ. ಅವರು ಇಲ್ಲ ಆ, ಅಂತ ಹೇಳಿದ್ರು. ಆಮೇಲೆ ಸುಮಾರಲ್ಲೆಲ್ಲ ಕೇಳಿದೆ. ಅಲ್ಲೊಬ್ರು ವಿಡಿಯೋ ಕಳ್ಸಿದ್ರು, ಆ, ಇದೇ ತರ ಜೆರ್ಸಿ ಹಾಕೊಂಡು ಒಬ್ರಿಗೆ ಎತ್ಕೊಂಡು ಹೋಗ್ತಿರೋರಿಗೆ. So, ಆಮೇಲೆ ಅಲ್ಲಿ ಇನ್ನೊಬ್ರಿಗೆ ಅಲ್ಲಿ ಸ್ಟ್ರೇಂಜರಿಗೆ ಕೇಳಿದಾಗ ಅವ್ರು ಹೇಳಿದ್ರು ವೈದೇಹಿ ಹಾಸ್ಪಿಟಲಿಗೆ ಒಂದಿಷ್ಟು ಜನರಿಗೆ ಕಳ್ಸಿದಾರಂತ. ಸೊ ನಾನು ಬೇಗ ವೈದೇಹಿ ಹಾಸ್ಪಿಟ್ಲಿಗೆ ಹೋದೆ, ಆ, ಅಲ್ಲೇನಾದ್ರು ಇದಾರ ಅಂತ. ವೈದೇಹಿ ಹಾಸ್ಪಿಟ್ಲ್ ಇರ್ಲಿ ಇರ್ಲಿಲ್ಲ. ಆಮೇಲೆ ಹಾಗೆ ಸುತ್ತಮುತ್ತ ಇರೋ ಎಲ್ಲ ಹಾಸ್ಪಿಟ್ಲಿಗೆ ಕಾಲ್ ಮಾಡಿ ಟ್ರೈ ಮಾಡಿದೆ, ಈ ತರ ಯಾರಾದ್ರು ಪೇಷಂಟಿಗೆ ಕಳ್ಸಿದಾರ ಚಿನ್ನಸ್ವಾಮಿಯಿಂದ ಅಂತ. ಆಮೇಲೆ ಅವ್ರ ತಂಗಿಗೂ ನಾನು ಕಾಲ್ ಮಾಡಿ ಕರ್ದೆ, ನನ್ನ ಕಸಿನಿಗೂ ಕರ್ದೆ, ನನ್ನ ಕಸಿನ್ ಅಣ್ಣನಿಗೆ. ಆ, ಆಮೇಲೆ ಎಲ್ಲೂ ಆ, ಯಾವ್ದೋ ಹಾಸ್ಪಿಟ್ಲ್ ಇರಲಿಲ್ಲ. ಲಾಸ್ಟಿಗೆ ಬೋರಿಂಗ್ ಹಾಸ್ಪಿಟ್ಲಲ್ಲಿ ಹೋದ್ವಿ. ಅಲ್ಲಿ ಡಿಸ್ಕಸ್ ಆಗಿದ್ರು. ಅಲ್ಲಿ ಡಾಕ್ಟ್ರಿಗೆ ಅಲ್ಲಿ ಅವರು ಆಧಾರ್ ತೋರಿಸಿದ್ರು ಫಸ್ಟ್ ಹೋದಾಗಲೇ, ಇವ್ರೇನಾ ಅಂತ. ಆ, ಹೌದು ಅಂದೆ. ಅವರು ಇಲ್ಲ ಸರ್, ಡೆತ್ ಆಗಿದೆ ಅಂತ ಹೇಳಿದ್ರು. ಆಮೇಲೆ ಡಾಕ್ಟರ್ ಹೇಳಿದ್ರು, ಲೈಕ್ ಕರ್ಕೋಗಿಂತ ಹಾಸ್ಪಿಟ್ಲಿಗೆ ಕರೋಕ್ಕಿಂತ ಮುಂಚೆನೆ ತರೋಕ್ಕಿಂತ ಮುಂಚೆನೆ ಅವ್ರದ್ದು ಡೆತ್ ಆಗಿತ್ತು ಅಂತ. ಅಂದ್ರೆ ಮೇ ಬಿ ಲೈಕ್ ಸ್ಟ್ಯಾಂಪೀಡಿಂಗ್ ಟೈಮಲ್ಲೇ ಡೆತ್ ಆಗಿತ್ತು ಅಂತ.
ಇನ್ನು ಈಕೆ R C B T shirt ಧರಿಸಿದ್ರಿಂದ ಆಶಯ್ಗೂ ಆಕೆಯನ್ನ ಗುರುತು ಹಿಡಿಯಲು ಸಾಧ್ಯವಾಯಿತು. ಬಳಿಕ ಅಕ್ಷತಾ ಸಾವನ್ನಪ್ಪಿರುವುದು ಆಶಯ್ಗೆ ಗೊತ್ತಾಗಿದೆ. ಇದೀಗ ಅಕ್ಷತಾ ಶವವನ್ನ ಆಶಯ್ ಮನೆಗೆ ತರಲಾಗಿದ್ದು, ಇಲ್ಲಿಯೇ ಶವ ಸಂಸ್ಕಾರ ನಡೆಯಲಿದೆ. ಕುಟುಂಬದ ಆಕ್ರಂದನ ಮುಗಿಲು ಮುಟ್ಟಿದೆ.
ಬೆಂಗಳೂರಲ್ಲಿ ಈ ಕ್ರಿಕೆಟ್ ಇದು ಸೆಲೆಬ್ರೇಷನ್ ನೋಡ್ಲಿಕ್ಕೆ ಗಂಡ ಹೆಂಡತಿ ಸೇರಿ ಮಧ್ಯಾಹ್ನ ಹೋಗಿದ್ದಾರೆ. ನಮಗೆ ವಿಷಯ ಏನು ಗೊತ್ತಿಲ್ಲ ಆಗಿತ್ತು. ಸಂಜೆ ನ್ಯೂಸ್ ನೋಡಿ ನಾವು ಅವರಿಗೆ ಮತ್ತೆ ಎಲ್ಲಿದ್ದೀರಿ ಏನು ಹೇಳಿ ಕೇಳಿ ಫೋನ್ ಮಾಡಿದ್ರೆ ಏನ್ ಮಾಡಿದ್ರು ಫೋನ್ ರಿಸೀವ್ ಮಾಡಿಲ್ಲ. ಅದ್ರ ನಂತರ ಸ್ವಲ್ಪ ಹೊತ್ತು ನಂತರ ಕಡೆಗೆ ಮತ್ತು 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 ಕಾಲ್ ಮಾಡಿದ ನಂತರ ಇವರು ಹಾಸ್ಪಿಟಲ್ ನಲ್ಲಿ ಹೋಗಿ ಎಲ್ಲ ಹುಡುಕಿದ ನಂತರ ಇವಳದು ಡೆಡ್ ಬಾಡಿ ಅಲ್ಲಿ ಸಿಕ್ಕಿದೆ ಇವರಿಗೆ.
ಸರ್, ಮ ನಿಮ್ಮ ಮಗ ಹೇಗಿದ್ದಾರೆ?
ಮಗನೂ ಅವಳ ಜೊತೆಗೆ ಬಿದ್ದವನಿ. ಅವನು ಹದಿನೈದು ನಿಮಿಷ ಅನ್ಕಾನ್ಸಿಯಸ್ ಆಗಿದ್ದ. ಒಂದ್ ಲೇಡೀಸ್ ಯಾರೋ ಅವನಿಗೆ ಎಳದಿ ಸೈಡ್ ಸೈಡೇ ಹಾಕಿದ್ದಕ್ಕೆ ಅವನು ಬದುಕಿದ.
ಆಸ್ಪತ್ರೆಯಲ್ಲಿದ್ದಾರೆ ಸರ್ ಈಗ?
ಇಲ್ಲ.
ಪ್ರೇರಣ್ ಕಿಡ್ಸ್ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕೆ ಅಡಿಪಾಯವಾಗಬಲ್ಲ ಅತ್ಯುತ್ತಮ ಪ್ಲೇ ಸ್ಕೂಲ್ ವ್ಯವಸ್ಥೆ ಇದೀಗ ನಮ್ಮ ಶಿರಸಿ ನಗರದಲ್ಲಿ. ಎರಡು ವರ್ಷದಿಂದ ಆರು ವರ್ಷದವರೆಗಿನ day care, play home, nursery, L K G, U K G ತರಗತಿಗಳಿಗೆ ಅಡ್ಮಿಷನ್ ಆರಂಭವಾಗಿದೆ. ಆಟ, ಮನರಂಜನೆಯ ಮೂಲಕ ಪಠ್ಯವನ್ನು ಕಲಿಸುವ ನುರಿತ ಅನುಭವಿ ಶಿಕ್ಷಕರ ತಂಡ ನಮ್ಮ ಪ್ರೇರಣ್ ಕಿಡ್ಸ್ನಲ್ಲಿ ಲಭ್ಯವಿದೆ. ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಅಗತ್ಯವಿರುವ ಉತ್ತಮ ಸಂಸ್ಕಾರ ಹಾಗೂ ವ್ಯಕ್ತಿತ್ವ ರೂಪಿಸುವ ವಿವಿಧ ಚಟುವಟಿಕೆಗಳು, ಕಲೆ, ಸಂಗೀತ, ನೃತ್ಯದಂತಹ ಭಾರತೀಯ ಸಂಸ್ಕೃತಿಯನ್ನು ನಿಮ್ಮ ಮಕ್ಕಳಲ್ಲಿ ಮೂಡಿಸುವ ವಿಶೇಷ ಪ್ರಯತ್ನ ನಮ್ಮದು. ನಮ್ಮ ವಿಶೇಷತೆ ಸಿಸಿ ಕ್ಯಾಮೆರಾ ವ್ಯವಸ್ಥೆ, ಫ್ರೀ ಹೆಲ್ತ್ ಕ್ಯಾಂಪ್, ಕ್ರೀಡಾ ಉಪಕರಣಗಳು, ಸ್ವಚ್ಛ ಸುಂದರ ಕ್ಯಾಂಪಸ್, ನುರಿತ ಅನುಭವಿ ತಂಡ.
ಇಷ್ಟೆಲ್ಲ ವಿಶೇಷತೆಗಳನ್ನು ಹೊಂದಿದ ನಮ್ಮ ಪ್ರೇರನ್ ಕಿಡ್ಸ್ನಲ್ಲಿ ಇದೀಗ ಪ್ರವೇಶಾತಿ ಅಂತಿಮ ಹಂತದಲ್ಲಿದ್ದು, ಇನ್ನು ಕೆಲವೇ ಸೀಟ್ಗಳು ಲಭ್ಯವಿದೆ. ಇನ್ಯಾಕೆ ತಡ? ಇಂದೇ ವಿಸಿಟ್ ಮಾಡಿ ಪ್ರೇರನ್ ಕಿಡ್ಸ್, ಸುಪ್ರಸನ್ನ ನಗರ, ಹೊಸ ಬಸ್ ಸ್ಟ್ಯಾಂಡ್ ಹತ್ತಿರ, ಶಿರಸಿ. ಸಂಪರ್ಕಿಸಿ nine six zero six nine six zero zero one four, nine six zero six nine six zero zero two zero.